ಫೆಬ್ರವರಿ 16ರಂದು ರಾಜ್ಯ ಸರ್ಕಾರದ ಬಜೆಟ್ ಹಿನ್ನೆಲೆಯಲ್ಲಿ CMSiddaramaiah ನವರು ಭರ್ಜರಿ ಸಿದ್ಧತೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. 15ನೇ ಬಜೆಟ್ ಮಂಡನೆ ಮಾಡೋದಕ್ಕೆ ಇದೀಗ 2024-25ನೇ ಸಾಲಿನ ಆಯವ್ಯಯ ಪೂರ್ವಭಾವಿ ಸಭೆ ನಡೆಸೋದಕ್ಕೂ ಕೂಡ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ವಿವಿಧ ಇಲಾಖೆಯ ಸಚಿವರು ಹಾಗೆ ಹಿರಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸಲಿದ್ದಾರೆ CMSiddaramaiah. ಶಕ್ತಿ ಭವನದಲ್ಲಿ ನಡೆಯಲಿರುವಂತಹ ಬಜೆಟ್ ಪೂರ್ವಭಾವಿ ಸಭೆ ಇದಾಗಿದೆ. ಮುಂದಿನ ತಿಂಗಳು ಫೆಬ್ರವರಿ 16ರಂದು ರಾಜ್ಯ ಸರ್ಕಾರದ ಬಜೆಟ್ ಹಿನ್ನೆಲೆಯಲ್ಲಿ 15ನೇ ಬಜೆಟ್ ಮಂಡನೆಗೆ ಸಿದ್ದರಾಮಯ್ಯ ಭರ್ಜರಿ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ಫೆಬ್ರವರಿ 12ರಿಂದ ವಿಧಾನಮಂಡಲ ಅಧಿವೇಶನ ಕೂಡ ನಡೆಯಲಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಶಕ್ತಿ ಭವನದಲ್ಲಿ ಬಜೆಟ್ ಪೂರ್ವಭಾವಿ ಸಭೆ ಕೂಡ ನಡೆಯಲಿದೆ. ಫೆಬ್ರವರಿ 12ರಿಂದ ವಿವಿಧ ಇಲಾಖೆಗಳ ಸಚಿವರು ಹಾಗೆ ಹಿರಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸಲಿದ್ದಾರೆ. ಇನ್ನು ಮಾಹಿತಿ ಪ್ರಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಇನ್ನು ತೋಟಗಾರಿಕೆ ಇಲಾಖೆ, ಹಾಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ರೇಷ್ಮೆ ಮತ್ತು ಪಶುಸಂಗೋಪನೆ ಇಲಾಖೆ ಸೇರಿದಂತೆ ಬೆಂಗಳೂರು ಅಭಿವೃದ್ಧಿ, ಇನ್ನು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಹಾಗೆ ಆಹಾರ, ನಾಗರಿಕ ಸರಬರಾಜು ಹಾಗೂ ಗ್ರಾಹಕರ ವ್ಯವಹಾರಗಳು, ಸಹಕಾರ ಇಲಾಖೆ, ಕೃಷಿ ಮಾರುಕಟ್ಟೆ ಸೇರಿದಂತೆ ನಾನಾ ಇಲಾಖೆಗಳ ಜೊತೆ ಸಭೆ ನಡೆಸಲಿದ್ದಾರೆ ಸಿಎಂ. ಶಕ್ತಿ ಭವನದಲ್ಲಿ ನಡೆಯಲಿರುವ ಬಜೆಟ್ ಪೂರ್ವಭಾವಿ ಸಭೆ ಇದಾಗಿದೆ. ಫೆಬ್ರವರಿ 12ರಿಂದ ವಿಧಾನಮಂಡಲ ಅಧಿವೇಶನ ಜರುಗಲಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಗುಡ್ ಮಾರ್ನಿಂಗ್. ಮುಂದಿನ ತಿಂಗಳು ಅಂದರೆ ಫೆಬ್ರವರಿ 16ರಂದು ರಾಜ್ಯ ಸರ್ಕಾರದ ಬಜೆಟ್ ಇದೆ. ಸೊ ಈ ಕುರಿತಾಗಿ ಸಿದ್ದರಾಮಯ್ಯನವರು ಭರ್ಜರಿ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ನೀವು ಮಾತನಾಡುತ್ತಿರುವ
ಬಜೆಟ್ಗೆ ವಿವಿಧ ಇಲಾಖೆ
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ.
ಎಸ್, ಸಂಪರ್ಕ ಕಡಿತ ಆಗಿದೆ, ನಾವು ಮತ್ತೊಮ್ಮೆ ಪ್ರಯತ್ನಿಸ್ತೀವಿ. ಮುಂದಿನ ತಿಂಗಳು ಫೆಬ್ರವರಿ 16 ರಾಜ್ಯ ಸರ್ಕಾರದ ಬಜೆಟ್ ಇರೋದ್ರಿಂದ ಎಲ್ಲರ ಚಿತ್ತ ರಾಜ್ಯ ಸರ್ಕಾರದ ಬಜೆಟ್ ಮೇಲೇ ಇದೆ ಅಂತಲೇ ಹೇಳಬಹುದು. ಸೊ 15ನೇ ಬಜೆಟ್ ಮಂಡನೆಗೆ CMSiddaramaiah ನವರು ಭರ್ಜರಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ತಾ ಇದ್ದಾರೆ. 2024-25ನೇ ಸಾಲಿನ ಆಯವ್ಯಯ ಪೂರ್ವಭಾವಿ ಸಭೆ ಕೂಡ ನಡೆಯಲಿದೆ. ಶಕ್ತಿ ಭವನದಲ್ಲಿ ನಡೆಯಲಿರುವಂತಹ ಸಭೆ ಇದಾಗಿದೆ. ಸೊ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಕೂಡ ಮಾಡಲಿದ್ದಾರೆ. ಫೆಬ್ರವರಿ 12ರಿಂದಲೇ ನಾನಾ ಇಲಾಖೆಗಳ ಜೊತೆ ಸಭೆಯನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಹಣಕಾಸು ಖಾತೆ ಹೊಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಫೆಬ್ರವರಿ 16ರಂದು ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಮುಂದಿನ ತಿಂಗಳು ಫೆಬ್ರವರಿ 16ರಂದು CMSiddaramaiah 15ನೇ ಕರ್ನಾಟಕ ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. ಅದಕ್ಕೂ ಮುನ್ನ ಪೂರ್ವಭಾವಿ ಸಭೆ ಕೂಡ ಜರುಗಲಿದೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಮತ್ತೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿವಿಧ ಇಲಾಖೆಗಳ ಪರಿಶೀಲನೆ ನಡೆಸುವ ಮೂಲಕ ಈ ಒಂದು ಅಭಿವೃದ್ಧಿ ಯೋಜನೆಗೆ ಅಥವಾ ಮುಂಬರುವಂತ ಬಜೆಟ್ಗೆ ಎಷ್ಟೆಲ್ಲ ಅನುದಾನವನ್ನ ನೀಡಬೇಕು ಮತ್ತು ಹಿಂದಿನ ಸಾಲಿನಲ್ಲಿ ನೀಡಿದಂತ ಅನುದಾನ ಅಥವಾ ನೀಡಿದಂತ ಯೋಜನೆಗಳು ಎಷ್ಟಿಗೆ ಜಾರಿಯಾಗಿದೆ ಅಂತ ಬಗ್ಗೆ ಮಾಹಿತಿಯನ್ನು ಈಗಾಗಲೇ ಸಂಗ್ರಹ ಮಾಡಿದ್ದಾರೆ. ಹೀಗಾಗಿ ಇಂದಿನಿಂದ ಅಧಿಕೃತವಾಗಿ ಸುಮಾರು 10-12 ಇಲಾಖೆಗಳ ಒಂದು ಪ್ರಗತಿಯ ಪರಿಶೀಲನೆ ಮತ್ತು ಬಜೆಟ್ ಅಲೋಕೇಶನ್ ಬಗ್ಗೆ ಒಂದು ಚರ್ಚೆ ನಡೆಸ್ತಾರೆ. ಅದರಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತೋಟಗಾರಿಕೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಇದರಲ್ಲಿ ಬಹುತೇಕ ಇಂದು ಪರಿಶೀಲನೆ ಇಲಾಖೆಗಳು ಬಹುತೇಕ ಸರ್ಕಾರದ ಅನುದಾನ ಅವಲಂಬಿಸಿದಂತ ಇಲಾಖೆಗಳು. ಅದರಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯನ್ನು ಹೊರತುಪಡಿಸಿದಂತೆ ಬಹುತೇಕ ಎಲ್ಲ ಇಲಾಖೆಗಳಿಗೆ ಸರ್ಕಾರದಿಂದ ಅನುದಾನ ನೀಡಬೇಕಾಗತ್ತೆ. ಹೀಗಾಗಿ ಇಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತೋಟಗಾರಿಕೆ, ರೇಷ್ಮೆ ಮತ್ತು ಪಶುಸಂಗೋಪನೆ ಯೋಜನೆ, ಉನ್ನತ ಶಿಕ್ಷಣ, ಬೆಂಗಳೂರು ಅಭಿವೃದ್ಧಿ, ಜಲಸಂಪನ್ಮೂಲ, ನೀರಾವರಿ, ವಿಜ್ಞಾನ ತಂತ್ರಜ್ಞಾನ, ಅರಣ್ಯ, ಪರಿಸರ ಜೀವಿಶಾಸ್ತ್ರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರ, ಸಹಕಾರ, ಈ ಇಷ್ಟು ಇಲಾಖೆಗಳ ಪ್ರಗತಿಯನ್ನು ಪರಿಶೀಲನೆ ಮಾಡ್ತಾರೆ. ಮಧ್ಯಾಹ್ನ ನಂತರ ಜಲಸಂಪನ್ಮೂಲ ಮತ್ತು ಬೆಂಗಳೂರು ಇಲಾಖೆಗಳ ಪರಿಶೀಲನೆ ನಡೆಸ್ತಾರೆ. ಯಾಕಂದ್ರೆ DCMDKShivakumar ಅವರು ಆ ಎರಡು ಇಲಾಖೆಗಳ ಸಚಿವರಾಗಿರೋ ಕಾರಣಕ್ಕೋಸ್ಕರ ಮಧ್ಯಾಹ್ನ ಸಭೆ ನಡೆಸ್ತಾರೆ. ಆ ಸಭೆಯಲ್ಲೂ ಸಹ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ಸಚಿವರುಗಳು ಸಹ ಭಾಗವಹಿಸ್ತಾರೆ. ತಮ್ಮ ಇಲಾಖೆಗಳಿಗೆ ಏನೆಲ್ಲ ಬೇಡಿಕೆ ಇದೆ ಅಥವಾ ಸರ್ಕಾರ ಬಜೆಟ್ ನಲ್ಲಿ ಈ ಹಿಂದೆ ಕಾಂಗ್ರೆಸ್ ಪಕ್ಷ ಅಧಿಕಾರ ಬರುವ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ಏನೆಲ್ಲ ಘೋಷಣೆ ಮಾಡಿದ್ರು, ಆ ಒಂದು ಘೋಷಣೆ ಮಾಡೋದ್ರಲ್ಲಿ ಯಾವ ಯೋಜನೆಯನ್ನ ಈ ಬಾರಿ ಕೈಗೆತ್ತಿಕೊಳ್ಬೇಕು ಅನ್ನೋದನ್ನ ಬಜೆಟ್ ನಲ್ಲಿ ಸೇರ್ಪಡೆ ಮಾಡೋ ಬಗ್ಗೆ ಮೊದಲನೇ ಪರಿಶೀಲನೆ ನಡೆಸ್ತಾರೆ. ಎರಡನೇದಾಗಿ ಇಲಾಖೆಗೆ ಎಷ್ಟು ಅನುದಾನದ ಅಗತ್ಯತೆ ಇದೆ ಮತ್ತು ತಮ್ಮ ಒಂದು ಇಲಾಖೆಗೆ ವಿಶೇಷ ಯೋಜನೆ ಯಾವ್ದಾದ್ರು ಘೋಷಣೆ ಮಾಡ್ಬೇಕಾಗತ್ತ ಅನ್ನೋದನ್ನು ಸಹ ಇಂದು ಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ವಿಚಿತ್ರ ಅಂದ್ರೆ ಈ ಬಾರಿಯ ಬಜೆಟ್ ಹೊಸ ಬಜೆಟ್ ಮಂಡಿಸುವಂತ ಸಾಧ್ಯತೆ ಇದೆ ಸಿದ್ದರಾಮಯ್ಯನವರು. ಯಾಕಂದ್ರೆ ಅನುದಾನದ ಕೊರತೆ ಕಂಡು ಬರ್ತಾ ಇದೆ. ವಿವಿಧ ಇಲಾಖೆಗಳಿಂದ ಅನುದಾನದ ಏನು ಅವ್ರ ಎಕ್ಸ್ಪೆಕ್ಟೇಷನ್ ಮಾಡಿರುವಷ್ಟು ಅನುದಾನ ಲಭ್ಯತೆ ಇಲ್ಲ. ಕಳೆದ ಬಾರಿ ಬಜೆಟ್ ಮಂಡಿಸುವ ಸಂದರ್ಭದಲ್ಲೂ ಸಹ ಸುಮಾರು ಶೇಕಡ ಇದುವರೆಗೆ ರಾಜ್ಯ ಸರ್ಕಾರಕ್ಕೆ ರಾಜಸ್ವ ತೆರಿಗೆ ಅಥವಾ ರಾಜಸ್ವ ಏನು ಆದಾಯಗಳು ಬಂದಿದೆ, ಆ ಆದಾಯದಲ್ಲಿ ಶೇಕಡ ಸುಮಾರು 35% ಗಿಂತ ಹೆಚ್ಚು ಆದಾಯ ಕೊರತೆ ಕಂಡು ಬರ್ತಾ ಇದೆ. ಹೀಗಾಗಿ 2024-25 ಸಾಲಿನ ಬಜೆಟ್ ಸರ್ಕಾರ ಇನ್ನಷ್ಟು ಕಡಿಮೆ ಒಂದು ಏನು ಆದಾಯ ಕ್ರೋಢೀಕರಣ ಆಗುವಂತ ಸಾಧ್ಯತೆ. ಹೀಗಾಗಿ ಸರ್ಕಾರ ಮಹತ್ವದ ಯೋಜನೆಗಳನ್ನು ಹೊರತುಪಡಿಸಿ ಮತ್ಯಾವುದೇ ಸಣ್ಣ ಪುಟ್ಟ ಅಥವಾ ಹೊಸದಾಗಿ ಯೋಜನೆಗಳನ್ನು ಕೈಗೆತ್ತಿಕೊಂಡ ಸಾಧ್ಯತೆ ಬಹುತೇಕ ಕ್ಷೀಣವಾಗಿದೆ. ಈಗಾಗಲೇ ಆರ್ಥಿಕ ಇಲಾಖೆಯವರು ಮತ್ತು ಯೋಜನಾ ಇಲಾಖೆಯವರು ಎಲ್ಲ ಇಲಾಖೆಗಳಿಗೆ ಪತ್ರವನ್ನು ಬರೆದು ಮಹತ್ವದ ಮತ್ತು ಅತ್ಯಂತ ಜರೂರಾಗಿರುವಂತಹ ಇಲಾಖೆಯ ಯೋಜನೆಗಳಿಗೆ ಮಾತ್ರ ನೀವು ಪ್ರಸ್ತಾವನೆ ಕಳಿಸಿ ಅಂತ ಹೇಳಿದ್ದಾರೆ. ಎರಡನೇದಾಗಿ ರಾಜ್ಯಾದ್ಯಂತ ಬರ ಇರುವ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣ ಕಷ್ಟವಾಗ್ತದೆ. ಹಾಗೆ ತೆರಿಗೆಯನ್ನು ಇನ್ನೂ ಹೆಚ್ಚು ಸಹ ಈ ಬಾರಿ ಪ್ರಸ್ತಾವನೆಯನ್ನ ಸರ್ಕಾರ ಆರ್ಥಿಕ ಇಲಾಖೆ ಸರ್ಕಾರ ಮುಂದೆ ಮಂಡಿಸ್ತಾ ಇದೆ. ಅದು ಸಹ ಈಗ ಈ ರಾಜ್ಯದಲ್ಲಿ ಸುಮಾರು 38% ತೆರಿಗೆ ಇರೋ ಕಾರಣಕ್ಕೋಸ್ಕರ ಮತ್ತಷ್ಟು ತೆರಿಗೆ ಏರಿಕೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಪರ್ಯಾಯ ಮಾರ್ಗಗಳನ್ನ ಮತ್ತು ಪರ್ಯಾಯ ಆರ್ಥಿಕ ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡಬೇಕಾದ್ದು ರಾಜ್ಯ ಸರ್ಕಾರಕ್ಕೆ ಮಹತ್ವದಾಗಿದೆ. ಈ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಯಾವೆಲ್ಲ ಯೋಜನೆಗಳನ್ನ ಹಮ್ಮಿಕೊಳ್ಳುತ್ತೆ ಅಥವಾ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣ ಮಾಡ್ಲಿಕ್ಕೆ ಏನೆಲ್ಲ ಮಾಡುತ್ತೆ, ಈಗಾಗಲೇ ಕೊಟ್ಟಿರುವಂತ ಗ್ಯಾರಂಟಿ 58,000 ಕೋಟಿ ಅನುದಾನವನ್ನು ಕ್ರೋಢೀಕರಣ ಮುಂಬರುವ ವರ್ಷದಲ್ಲೂ ಸಹ. ಹಾಗಾಗಿ ಆ ವರ್ಷವರೆಗೆ ಒಂದು 58,000 ಕೋಟಿ 60,000 ಜೊತೆಗೆ ಯೋಜನೆಗಳಿರ್ಬೋದು ಅಥವಾ ಹಿಂದುಳಿದ ಆಗಿರುವಂತಹ ಕಾಮಗಾರಿಗೆ ಬಾಕಿ ಗ್ರಾಂಟ್ ಇರ್ಬೋದು, ಗ್ರಾಂಟ್ ಇರ್ಬೋದು, ಇದನ್ನೆಲ್ಲವೂ ಸಹ ಪೂರೈಕೆ ಮಾಡೋದು ಕಷ್ಟ ಸಾಧ್ಯವಾಗುತ್ತೆ.
Okay,
ಹಾಗಾಗಿ ಮುಖ್ಯಮಂತ್ರಿಗಳು ಇದು ಮತ್ತು ನಿರಂತರವಾಗಿ ಇನ್ನು ಫೆಬ್ರವರಿ 10ನೇ ತಾರೀಕು ತನಕ ನಡೆಸುವಂತ ಸಭೆಗಳಲ್ಲಿ ಎಲ್ಲಾ ವಿಷಯಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿ ಆ budget ನ ರೂಪುರೇಷೆ ಮಾಡ್ತಾರೆ.
yes
ಹಾಗಾಗಿ ಈ ಬಾರಿಯ ಬಜೆಟ್ ಸಿದ್ದರಾಮಯ್ಯವರಿಗೆ ಸವಾಲಾಗುವಂತ ಬಜೆಟ್ ಎದುರಾಗುವಂತ ಸಾಧ್ಯತೆ ಇದೆ ಮಧುಮಲ.
yes, thank you Rachappa ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.